ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ವೀಕ್ಷಕರೇ, ತಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆನೇ ಕಾಂಗ್ರೆಸ್ನ ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ಇದೀಗ ಟೀಕೆಯನ್ನ ಮಾಡಿದ್ದಂತಹ ಒಂದು ವಿಡಿಯೋ ಇದೀಗ ಬಹಿರಂಗವಾಗಿದೆ. ಏನಂದ್ರೆ, ತಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಗೆ, ಏನು ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿ ಯೋಜನೆ, ಪಂಚ ಗ್ಯಾರಂಟಿ ಯೋಜನೆಗಳಂತ ಹೇಳ್ತೀವಿ, ಬದಲಾಗಿ ನಾನು ಕೂಡ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ಶಾಲಂಘಿಸಿದ್ದೀನಿ. ಅದು ಅವರು ಕೂಡ ಶಾಲಂಘನೆ ಮಾಡಿದ್ದಾರೆ, ಆದರೆ ಒಂದಷ್ಟು ಇದನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ಬಡವರಿಗಾಗಿ ಇಷ್ಟೆಲ್ಲ ಯೋಜನೆಗಳು ಜಾರಿಗೆ ತಂದಿದ್ದಾರೆ. ಸಿದ್ದರಾಮಯ್ಯ ಓರ್ವ ಅನುಭವ ಸಂಪನ್ನ ನಾಯಕರಾಗಿದ್ದಾರೆ. ಪಂಚ ಗ್ಯಾರಂಟಿ ಯೋಜನೆ ಜಾರಿಗೆ ತಂದಿರುವುದು ಅವರ ಶಕ್ತಿ, ಗ್ಯಾರಂಟಿ ಯೋಜನೆ ಭಾಷಣ ಮಾಡಿರುವುದು ಜನಪರ ಮನೋಭಾವನೆಯಿಂದಾಗಿದೆ ಅಂತ ನಾನು ಹೇಳಿದ್ದಾಗಿ ಬಿ ಆರ್ ಪಾಟೀಲ್ ಸ್ಪಷ್ಟಪಡಿಸಿದ್ದಾರೆ. ಇನ್ನು ನನ್ನ ಮಾತಿನ ಉದ್ದೇಶ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಅಲ್ಲ ಅಂತ ಆರ್ ವಿ ದೇಶಪಾಂಡೆ ಹೇಳಿದ್ದಾರೆ. ನನ್ನ ಮಾತನ್ನ ತಪ್ಪಾಗಿ ಅರ್ಥೈಸಲಾಗಿದೆ. ಸಿದ್ದರಾಮಯ್ಯ ಸರ್ಕಾರದ ಆಡಳಿತವನ್ನ ಹೊಗಳಿದ್ದೇನೆ, ಸಿದ್ದರಾಮಯ್ಯ ಜನಪರ ಆಡಳಿತವನ್ನ ಹೊಗಳಿದ್ದೇನೆ ಹೊರತು ಟೀಕಿಸಿಲ್ಲ. ಎಲ್ಲಿಯೂ ಕೂಡ ಗ್ಯಾರಂಟಿಯಿಂದ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಆಗಿದೆ ಅಂತ ಹೇಳಿಲ್ಲ. ನನ್ನ ಮಾತುಗಳನ್ನ ತಪ್ಪಾಗಿ ಅರ್ಥೈಸಿರುವುದು ವಿಷಾದನೀಯ ಅಂತ ಹೇಳಿದ್ದಾರೆ. ಹಾಗಾದ್ರೆ ಗ್ಯಾರಂಟಿಯಿಂದ ಸರ್ಕಾರಕ್ಕೆ ನಷ್ಟ ಎಂದಿದ್ರ ಕಾಂಗ್ರೆಸ್ ಶಾಸಕ ಅಂತ ನೋಡೋದಾದ್ರೆ, ಕಾಂಗ್ರೆಸ್ನ ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ತಮ್ಮದೇ ಸರ್ಕಾರದ ಜನಪ್ರಿಯ ಗ್ಯಾರಂಟಿ ಯೋಜನೆ ಬಗ್ಗೆ ವ್ಯಂಗ್ಯವಾಡಿದ್ದಾರೆ. ಗ್ಯಾರಂಟಿ ಯೋಜನೆಯಿಂದ ಸರ್ಕಾರಕ್ಕೆ ಆರ್ಥಿಕ ಹೊರೆ ಎಂದಿದ್ದಾರೆ. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳಿಂದ ಆರ್ಥಿಕ ಹೊರೆ ಆಗಿದೆ, ಜನರಿಗೆ ಅನುಕೂಲವಾಗಿರುವುದು ಒಂದೆಡೆ ಆದರೆ ಇನ್ನೊಂದು ಕಡೆ ಸರ್ಕಾರ ನಡೆಸಲು ಕಷ್ಟವಾಗ್ತಿದೆ ಅಂತ ಅಭಿಪ್ರಾಯ ಪಟ್ಟಿದ್ರು ಅಂತ ಹೇಳಲಾಗ್ತದೆ. ಆದ್ರೆ ಮುಖ್ಯಮಂತ್ರಿ ಇಂದಿರಾ ಕಿಟ್ ಕೊಡ್ತಾರೆ, ತೊಗರಿ ಬೇಳೆ ಎಂದು ತೆಂಗಿನಕಾಯಿ ಕೊಡ್ತಾರೋ ನಮಗೇನು ಕೊಡ್ತಾರೋ ಎಂದು ತಿಳಿಯದು ಅಂತ ಆರ್ ವಿ ದೇಶಪಾಂಡೆ ವ್ಯಂಗ್ಯವಾಡಿದ್ದಾರೆ. ಸರ್ಕಾರದಲ್ಲಿ ಮಹಿಳೆಯರು ಎಲ್ಲಾ ಸೌಲಭ್ಯಗಳನ್ನು ಪಡೆಯುತ್ತಿದ್ದಾರೆ, ಆದರೆ ಪುರುಷರಿಗೆ ಯಾವುದೇ ಯೋಜನೆಗಳು ಇಲ್ಲ. ಸರ್ಕಾರದ ಈ ಯೋಜನೆಗಳನ್ನ ಜನರಿಗೆ ತಲುಪಿಸಲು ರಚಿಸಿರುವ ಸಮಿತಿಗಳನ್ನ ನಿಭಾಯಿಸುವುದೇ ಆಗಿದೆ. ರಾಜ್ಯದಲ್ಲಿ ಅಭಿವೃದ್ಧಿಯ ವೇಗ ತಗ್ಗಿದೆ ಅಂತ ದೇಶಪಾಂಡೆ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಇನ್ನು ಈತ ದೇಶಪಾಂಡೆ ಹೇಳಿಕೆಗೆ ಪರಮೇಶ್ವರ್ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ದೇಶಪಾಂಡೆ ಹೇಳಿಕೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಂ ಆದಾಗ ಬೇಕಿದ್ರೆ ಗ್ಯಾರಂಟಿ ನಿಲ್ಲಿಸಲಿ ಎಂದಿದ್ದಾರೆ. ಎಲ್ಲಿ ಅಭಿವೃದ್ಧಿ ನಿಂತಿದೆ, ಅಭಿವೃದ್ಧಿ ಕಾಮಗಾರಿಗಳಿಗೆ ಸಿಎಂ ಅಡ್ಡಿಗಾಲು ಹಾಕ್ತಾರೆ. ಅದು ನಮ್ಮ ಜಿಲ್ಲೆಗೆ ಸಿಎಂ ಮೂರು ಬಾರಿ ಭೇಟಿ ಕೊಟ್ಟಿದ್ದಾರೆ. ಸರ್ಕಾರಿ ನರ್ಸಿಂಗ್ ಕಾಲೇಜು ಇವೆಲ್ಲವೂ ಕೂಡ ಅಭಿವೃದ್ಧಿ ಅಲ್ವಾ? ಅಭಿವೃದ್ಧಿ ಕುಂಠಿತ ಅಂದ್ರೆ ಹೇಗೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಇನ್ನು ಆರ್ ವಿ ದೇಶಪಾಂಡೆ ತಮ್ಮ ಸತ್ಯವನ್ನ ಹೇಳಿದ್ದಾರೆ ಅಂತ ಅಂತ ಬಿಜೆಪಿಯ ವಿಧಾನ ಪರಿಷತ್ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಹೇಳಿದ್ದಾರೆ. ರಾಯರೆಡ್ಡಿ ಸಹ ಸತ್ಯ ಹೇಳಿದ್ರು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನವರಿಗೆ ಈ ಬಗ್ಗೆ ಜ್ಞಾನೋದಯ ಆಗತ್ತೆ ಅಂತ ಎಂದಿದ್ದಾರೆ. ಇನ್ನು ಗ್ಯಾರಂಟಿ ಹೆಸರಲ್ಲಿ ದಿವಾಳಿ ಆಗಿದೆ ಅನ್ನೋ ಒಂದು ಮಾತುಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಬಂದಿರುವಂಥದ್ದು. ಈ ಆ ಪಕ್ಷದವರ ಮನಸ್ಥಿತಿಯೇ ಆಗಿರುವಾಗ ನಾವೇನು ಹೇಳೋದು? ಗ್ಯಾರಂಟಿ ಹೆಸರಲ್ಲಿ ದಿವಾಳಿ ಆಗ್ತಿದೆ, ಗ್ಯಾರಂಟಿ ಹೆಸರಲ್ಲಿ ಲೂಟಿ ಆಗ್ತಿದೆ, ಅಭಿವೃದ್ಧಿ ಕುಂಠಿತ ಆಗ್ತಿದೆ, ಕಾಂಗ್ರೆಸ್ನವರು ಒಳಗಿಂದ ಒಳಗೆ ಗ್ಯಾರಂಟಿಯನ್ನ ವಿರೋಧ ಮಾಡ್ತಿದ್ದಾರೆ ಅಂತ ಅವರು ಹೇಳಿರುವಂಥದ್ದು. ನೋಡಿ, ಕಾಂಗ್ರೆಸ್ನವ್ರು ಯಾವುದೇ ಒಂದು ಯೋಜನೆ ತಂದಾಗ ಬಿಜೆಪಿಯವರು ವಿರೋಧ ಮಾಡೋದು ಸರ್ವಸಾಮಾನ್ಯ, ಬಿಜೆಪಿಯವರು ಯಾವುದೇ ಒಂದು ಯೋಜನೆ ತಂದಾಗ ಇವರು ವಿರೋಧ ಮಾಡೋದು ಸರ್ವಸಾಮಾನ್ಯ. ಆದರೆ ಆಯಾಯ ಸರ್ಕಾರಗಳು ಬಂದಾಗ ಅವರವರ ಒಂದೊಂದು ಕಾನೂನು ತರೋದು ಇದು ಸರ್ವಸಾಮಾನ್ಯವಾಗ್ಬಿಟ್ಟಿದೆ. ಇದರಲ್ಲಿ ನಾವು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಬೇಕಾದಂಥ ಅಂಶ ಏನೂ ಇಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ, ಜನರನ್ನ ಹುಚ್ಚುರ ಹುಚ್ಚರನ್ನಾಗಿ ಮಾಡೋದು, ಜನರನ್ನ ಯಾಮಾರಿಸೋದು, ಜನರಿಂದ ಜನರಿಗಾಗಿ ಇವರೇನು ಆಯ್ಕೆ ಆಗಿದ್ರಲ್ಲ ಈ ಜನಪ್ರತಿನಿಧಿಗಳು ಜನರೊಳಗೆ ಜನರೊಳಗೆ ಜಗಳ ಹಚ್ಚಲಿಕ್ಕೆ ಮಾತ್ರ ಇವರು ಸಾಕಷ್ಟು ನಿಸ್ಸೀಮರು, ಸಾಕಷ್ಟು ಚತುರರು. ಅದನ್ನು ಬಿಟ್ಟು ಜನರಿಗೆ ಒಳಿತು ಮಾಡ್ಬೇಕನ್ನೋದು ಇವರಲ್ಲಿಯೂ ಇಲ್ಲ, ಅವರಲ್ಲಿಯೂ ಇಲ್ಲ. ಇವರೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅವರು ಅವ್ರ ಕಾಲು ಹಿಡಿದು ಎಳಿತಾರೆ, ಇವ್ರೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅವ್ರ ಕಾಲು ಹಿಡಿದು ಇವ್ರು ಎಳಿತಾರೆ. ಒಟ್ಟಿನಲ್ಲಿ ಇಲ್ಲಿ ಹಾಳಾಗ್ತಾ ಇರೋದು ರಾಜಕಾರಣಿಗಳು ಅಲ್ಲ, ಇವರ ರಾಜಕೀಯಕ್ಕೆ ಬಲಿಪಶುಗಳಾಗ್ತಾ ಇರೋದು ಜನಸಾಮಾನ್ಯರು, ಬಡವರ ಮಕ್ಕಳು, ಈ ರಾಜ್ಯದ ಯುವಕರು. ನಿರುದ್ಯೋಗದ ಸಮಸ್ಯೆ ಬಗ್ಗೆ ಇವ್ರಿಗೆ ಚಿಂತೆ ಇಲ್ಲ, ಆರ್ಥಿಕತೆ ಬಗ್ಗೆ ಚಿಂತೆ ಇಲ್ಲ, ಅಭಿವೃದ್ಧಿ ಕೆಲಸದ ಬಗ್ಗೆ ಚಿಂತೆ ಇಲ್ಲ. ಇವ್ರು ಏನೋ ಹೇಳಿದ್ರು, ದೇಶಪಾಂಡೆ ಸಾಹೇಬ್ರು ಏನೋ ಹೇಳಿದ್ರು, ಏ ನಿಮ್ ಪಕ್ಷದಲ್ಲಿ ಏನೋ ಜಗಳ ಇದೆ, ತನ್ನಿ ತನ್ನಿ ಅದೇ ಸುದ್ದಿ ತನ್ನಿ. ಈ ತರದಿಂದ ರಾಜ್ಯ ಉದ್ಧಾರ ಆಗಲ್ಲ. ಬಿಜೆಪಿ ಕಾಂಗ್ರೆಸ್ನವರು ಒಂದ್ಸಲ ಗ್ರೌಂಡ್ ರಿಯಾಲಿಟಿನ ಚೆಕ್ ಮಾಡ್ಕೊಳ್ಳಿ. ಬಿಜೆಪಿ ಕಾಂಗ್ರೆಸ್ನವರು ಒಂದನ್ನು ಅರ್ಥ ಮಾಡ್ಕೊಳ್ಳಿ, ರಾಜ್ಯದ ಜನ ಈ ಎರಡೂ ಪಕ್ಷಗಳಿಂದ ಸಾಕಷ್ಟು ಬೇಸತ್ತು ಹೋಗಿದ್ದಾರೆ. ಯಾಕಂದ್ರೆ ಅಲ್ಲಿಯೂ ಭ್ರಷ್ಟರಿದ್ದಾರೆ, ಇಲ್ಲೂ ಭ್ರಷ್ಟರಿದ್ದಾರೆ, ಅಲ್ಲಿಯೂ ಲಂಚಕೋರರಿದ್ದಾರೆ, ಇಲ್ಲೂ ಲಂಚಕೋರರಿದ್ದಾರೆ, ಅಲ್ಲಿಯೂ ಅತ್ಯಾಚಾರಿಗಳಿದ್ದಾರೆ, ಇಲ್ಲೂ ಅತ್ಯಾಚಾರಿಗಳಿದ್ದಾರೆ. ಇವರೆಲ್ಲರೂ ಭ್ರಷ್ಟಾಚಾರದ ಕೂಪ ಮತ್ತು ಭ್ರಷ್ಟಾಚಾರ ಮಾಡಿ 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 ರಾಜ್ಯವನ್ನ ಸರ್ವನಾಶದತ್ತ ಒಯ್ತಾ ಇದ್ದಾರೆ. ಇವರಿಂದ ಜನರು ಈಗ ಆಸೆ ಮಾಡೋದನ್ನೇ ಬಿಟ್ಟಿದ್ದಾರೆ. ಏನಾದ್ರೂ ಒಂದು ಹೊಸತನದ ಹಾದಿಯಲ್ಲಿ ರಾಜ್ಯದ ಜನರಿದ್ದಾರೆ. ನೋಡ್ಬೇಕು. ಈಗ ಇವರು ಈಗ ಕಾಂಗ್ರೆಸ್ನವರು ಗ್ಯಾರಂಟಿಗಳನ್ನ ಕೊಟ್ಟರು ಅಂತ ಬಿಜೆಪಿಯವರು ಗ್ಯಾರಂಟಿಗಳಿಂದ ರಾಜ್ಯ ದಿವಾಳಿಯಾಗಿದೆ ಅಂತ ಬಿಜೆಪಿಯವರು ಹೇಳ್ತಿದ್ದಾರೆ. ನಿಮ್ಮ ಕೇಂದ್ರದ ನಾಯಕರು ಉಚಿತವಾಗಿ ಗ್ಯಾರಂಟಿಗಳನ್ನ ಕೊಟ್ಟಾಗ ಮತ್ತೆ ಅವ್ರ ಕಾಲು ಹಿಡಿದು ಎಳಿಬೇಕಿತ್ತು ಈ ರಾಜ್ಯ ಬಿಜೆಪಿ ನಾಯಕರು. ಮೋದಿ ಸಾಹೇಬ್ರೆ ಗ್ಯಾರಂಟಿಗಳನ್ನ ಕೊಡಬೇಡಿ, ದಿವಾಳಿ ಆಗುತ್ತೆ ದೇಶ ಅಂತ ಯಾಕೆ ಹೇಳಿಲ್ಲ? ಸಿದ್ದರಾಮಯ್ಯ ಕೊಟ್ಟಾಗ ಮಾತ್ರ ದಿವಾಳಿ ಆಗುತ್ತಾ ಕಾಂಗ್ರೆಸ್ ಇದು ರಾಜ್ಯ ಸರ್ಕಾರ? ನರೇಂದ್ರ ಮೋದಿ ಕೊಟ್ಟಾಗ ದಿವಾಳಿ ಆಗಲ್ವಾ? ಹಂಗಿದ್ರೆ ನರೇಂದ್ರ ಮೋದಿ ಹಣ ಕೊಡ್ತಾರೆ, ಸಿದ್ದರಾಮಯ್ಯ ಬೇರೆ ಏನಾದ್ರೂ ಕೊಡ್ತಾರೆ? ಬರೀ ಬರೀ ವಿರೋಧ ಮಾಡೋದು. ಆ ಒಂದು ವಿರೋಧ ಮಾಡಬೇಕಾದಂತ ವಿಷಯ ಇರುತ್ತೋ ಇಲ್ಲ ಗೊತ್ತಿಲ್ಲ. ಬಿಜೆಪಿ ಅವ್ರು ಮಾಡಿದ್ರೆ ಕಾಂಗ್ರೆಸ್ನವ್ರಿಗೆ ಹೊಟ್ಟೆವ್ರಿ, ಕಾಂಗ್ರೆಸ್ನವ್ರು ಮಾಡಿದ್ರೆ ಬಿಜೆಪಿ ಅವ್ರಿಗೆ ಹೊಟ್ಟೆವ್ರಿ. ಒಟ್ಟಿನಲ್ಲಿ ಬಡವರನ್ನ ಸಂಕಷ್ಟಕ್ಕೆ ಸಿಲುಕುವುದೇ ಇವರ ಒಂದು ವ್ಯವಸ್ಥಿತವಾದ ಪ್ಲಾನ್. ಅದಕ್ಕೆ ಬಿಟ್ಟರೆ ಬೇರೆ ಏನೂ ಇಲ್ಲ. ದೇಶಪಾಂಡೆ ಅವ್ರು ಹಂಗೆ ಹೇಳಿದ್ರಂತೆ, ಛಲವಾದಿ ನಾರಾಯಣ ಸ್ವಾಮಿ ಹಿಂಗೆ ಹೇಳಿದ್ರಂತೆ, ಮತ್ತೆ ಆರ್ ಅಶೋಕ್ ಒಂದ್ ಹೇಳ್ತಾರೆ, ವಿಜೇಂದ್ರ ಅವ್ರು ಒಂದ್ ಹೇಳಿದ್ರು. ಇದರಲ್ಲೇ ದಿನ ಕಳೀರಿ. ರಾಜ್ಯದ ಪರಿಸ್ಥಿತಿ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ. ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಆಗಿ ತಿಂಗಳುಗಳು ಕಳೀತಾ ಇದೆ, ಒಂದ್ ರೂಪಾಯಿ ಪರಿಹಾರ ಬಿಡುಗಡೆ ಆಗಿಲ್ಲ. ಕಾಂಗ್ರೆಸ್ ಮತ್ತು ಬಿಜೆಪಿ ಅವರಿಗೆ ಏನಾಗಿದೆ ರೀ? ಒಬ್ರಾದ್ರೂ ಮಾತಾಡ್ತಾ ಇದ್ದೀರಾ?
ಆಗೇನು ಬಂದಿದ್ದೇ ಬಂದಿದ್ದು, ಇವರು ವಿಮಾನದಲ್ಲಿ ಬಂದ್ರು, ಇವರು ಇನೋವಾ ಫಾರ್ಚುನರ್ ಕಾರ್ಗಳಲ್ಲಿ ಬಂದ್ರು, ಇವ್ರೇನು ಒಂದೊಂದು ದಿನದಲ್ಲಿ ಸಮೀಕ್ಷೆನೆ ಮುಗಿಸಿ ಹೋದವ್ರ ತರ ಬಂದು ಬಿಲ್ಡಪ್ಗಳನ್ನ ತಗೊಂಡು ಹೋದ್ರು. ಈಗ ಏನ್ ಮಾಡ್ತಾ ಇದೀರಾ? ಉತ್ತರ ಕರ್ನಾಟಕ ಭಾಗಕ್ಕೆ ಒಂದ್ ರೂಪಾಯಿ ಆದ್ರೂ ಅನುದಾನ ಬಂತ? ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದ್ ರೂಪಾಯಿ ಆದ್ರೂ ಅನುದಾನ ಬಂತ? ಆ ಬರೀ ರಾಜಕೀಯ, ಬರೀ ರಾಜಕೀಯ, ಈ ಹೊಲಸು ರಾಜಕೀಯದಿಂದಲೇ ಇವತ್ತು ರಾಜ್ಯಕ್ಕೆ ಈ ಒಂದು ದರಿದ್ರ ಇದ್ದಿದ್ದು. ಈಗಲಾದರೂ ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ರಾಜಕಾರಣ ಮಾಡಿ, ಇಲ್ಲ ಜನ ಸಿಡದಿದ್ರೆ ನಿಮ್ಮ ಎಂ ಎಲ್ ಎ ಸ್ಥಾನಗಳು, ಸಚಿವ ಸ್ಥಾನಗಳು ಸುಮ್ಮನೆ ಕ್ಷಣಿಕವಲ್ಲ. ಈಗಲಾದರೂ ಎಚ್ಚೆತ್ತುಕೊಂಡು ಒಳ್ಳೆ ರಾಜಕಾರಣವನ್ನ ಮಾಡಿ. ಎಸ್, ಇನ್ನು ಮುಂದಿನ ಸುದ್ದಿ.